ಹಾಯ್ ಎಲ್ಲರಿಗೂ ನಮಸ್ತೆ, Sangeetha pakashaleಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಈ ಬೇಸಿಗೆಗಾಲಕ್ಕೆ ಈ ಸಮ್ಮರಲ್ಲಿ ತುಂಬ ಟೇಸ್ಟಿಯಾಗಿರುವಂಥ, ಹೆಲ್ದಿಯಾಗಿ ಕೂಲಾಗಿರೋವಂಥ ಡ್ರಿಂಕ್ನ ಮಾಡ್ತಾಯಿದ್ದೀನಿ. ಯಾವುದಪ್ಪ ಅದು ಅಂತ ಅಂದರೆ ನಾನು ದ್ಯಾನ್ ರಾಗಿ ಅಂಬ್ಲಿ. ತುಂಬ ಸಿಂಪಲಾಗಿ ಮನೆಯಲ್ಲಿ ಮಾಡ್ಕೋಬೋದು, ಬಿಗಿನರ್ಸ್ ಆಗಿದ್ರೂ ಸಖತ್ತಾಗಿ ಮಾಡ್ತೀರಾ. ಹೇಗೆ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಯಾಕೆ ಲೇಟ್ ಮಾಡೋದು, ಮಾಡ್ಕೊಬಿಡೋಣ ಅಲ್ವಾ. ಅದಕ್ಕಿಂತ ಮುಂಚೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ತುಂಬ ಜನ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಆ ಥರ ಮಾಡ್ಕೋಬೇಡಿ. ಫಸ್ಟು ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ನನ್ನ ವೀಡಿಯೋಸ್ನ ನೋಡ್ತಾ ಬನ್ನಿ. ಇವಾಗ ಒಂದು ಪುಟಾಣಿ ಕಪ್ ತಗೊಂಡು ಒಂದು ದೊಡ್ಡ ಸ್ಪೂನಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದೆ ಎಲ್ಲ ಇರೋ ಥರ, ಒಂದೇ ಒಂದು ಗಂಟು ಇರಬಾರ್ದು ಅದರಲ್ಲಿ. ಆ ಥರ ನೀವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಒಂದೇ ಒಂದು ಗಂಟು ಬರಬಾರ್ದು, ಸ್ಟಾರ್ಟಿಂಗಲ್ಲಿ ಬಂದೇ ಬರುತ್ತೆ. ನೋಡಿ, ನಾನು ಕಲಿಸ್ತಾ ಕಲಿಸ್ತಾ ಗಂಟುಗಳೆಲ್ಲ ಹೋಗ್ತಾ ಇದೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನ ಹಾಕಿದ್ದೀನಿ. ನೀವು ಒಂದೇ ಗ್ಲಾಸಲ್ಲಿ ನೀರು ನೀರನ್ನ ಮೆಷರ್ ಮಾಡಿ ಹಾಕ್ಕೊಂಡ್ರೆ ನಿಮಗೆ ಅಂದಾಜು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅದೇ ಗ್ಲಾಸಲ್ಲಿ ಇನ್ನೊಂದು ಕಪ್ಪಷ್ಟು ನೀರನ್ನ ಹಾಕಿದ್ದೀನಿ. ಇನ್ನು ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಿಮ್ಮ ಒಂದೇ ಒಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ. ನಾನು ಕಲ್ಲುಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ, ಹೆಲ್ತಿಗೆ ಕೂಡ ಒಳ್ಳೆಯದು ಅಂತ. ನಿಮಗೆ ಅನ್ನಿಸ್ಬೋದು ನಾವು ಒಬ್ಬರು ಸಬ್ಸ್ಕ್ರೈಬ್ ಆಗಿ ಏನಾಗಬೇಕಿಲ್ಲ ಬಿಡು ಹಾಗೆ ನೋಡೋಣ ಅಂತ. ದಯವಿಟ್ಟು ಹಾಗೆ ಮಾಡಬೇಡಿ. ಒಂದೇ ಒಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಅಂದರೆ ತುಂಬ ಮ್ಯಾಟರ್ಸ್ ಆಗುತ್ತೆ, ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀರು ಸ್ವಲ್ಪ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ, ಸ್ವಲ್ಪ ಬಿಸಿ ಆದ ತಕ್ಷಣ ಕಲಸಿಟ್ಕೊಂಡಿರೋ ಅಂತಹ ಎಂಥ ಲಿಕ್ವಿಡ್ನ ನೀವು ಹಾಕಬೇಕಿದಕ್ಕೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರಾಗಿ ಅಂಬ್ಲಿ ಬಾಡಿಗೆ ತುಂಬ ಅಂದರೆ ತುಂಬ ತಂಪು. ಈ ಬೇಸಿಗೆಗಾಲದಲ್ಲಿ ನಾವು ಬಾಡಿನ ಕೂಲಾಗೆ ಇಟ್ಕೋಬೇಕು, ಡಿಹೈಡ್ರೇಷನ್ ಆಗೋಕ್ಕೆ ಬಿಡಬಾರ್ದು. ಈ ಥರ ಒಂದು ಸರಿ ಉಕ್ಕಿ ಬಂದರೆ ಆಲ್ಮೋಸ್ಟ್ ಡನ್ ಅಂತ, ಇದು ರಾಗಿ ಅಂಬ್ಲಿ ಮುಗ್ದಿದೆ ಮಾಡಿ ಅಂತ. ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಟ್ಟು ಲೋಟಕ್ಕೆ ಹಾಕೊಂಡು ಕುಡಿದ್ರೆ ಮುಗ್ದೇ ಹೋಯ್ತು ನೋಡ್ರಪ್ಪ. ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಂಡ್ವಿ. ಐದೇ ಐದು ನಿಮಿಷದಲ್ಲಿ ಸೂಪರಾಗಿ ಮಾಡ್ಕೋಬೋದು. ನಿಮಗೆ ಬೇಕಿದ್ದರೆ ನೀವು ಮಜ್ಜಿಗೆನ ಕೂಡ ಇದಕ್ಕೆ ಹಾಕ್ಕೊಳ್ಳಿ, ಆರ್ ಗಟ್ಟಿ ಮೊಸರನ್ನ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಗಟ್ಟಿ ಮೊಸರನ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ್ದು ಬೇಕೋ ನೀವು ಅದನ್ನು ಹಾಕ್ಬೋದು. ಇಲ್ಲ ನಮಗೆ ಮೊಸರೇ ಬೇಡ ಅಂತಂದರೆ ಡೈರೆಕ್ಟಾಗಿ ಹಾಗೆ ಕುಡೀರಿ. ಈ ವಿಡಿಯೋ ನಿಮಗಿಷ್ಟ ಆಗುತ್ತೆ ಅಂತ ನಾನು ಭಾವಿಸಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಹೆಲ್ದಿಯಾಗಿರುತ್ತೆ, ಬಾಡಿನ ಕೂಲ್ ಮಾಡುತ್ತೆ. ಬಾಡಿ ಹೀಟಾಗಿದೆ ಅನ್ನೋರು ಈ ಥರ ರಾಗಿ ಅಂಬ್ಲಿನ ದಿನಕ್ಕೊಂದ್ಸತಿ ಕುಡಿದ್ರೆ ಬಾಡಿ ತುಂಬ ತಂಪಾಗಿರುತ್ತೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು Sangeetha pakashale ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ ನಾನು ನೋಡಿ ಖುಷಿ ಪಡ್ತೀನಿ. ಅಕಸ್ಮಾತ್ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳ್ಬೋದು, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ನಿಮ್ಮ ಡೌಟಿಗೆಲ್ಲ.